ಡ್ಯಾಮೇಜು ಇಲ್ಲ, ಕಂಟ್ರೋಲು ಇಲ್ಲ. ಪಾರ್ಟಿ ಎಲ್ಲವನ್ನು ಕೂಡ ಸರಿದೂಗಿಸ್ಕೊಂಡು ಹೋಗ್ತಕ್ಕಂಥದಕ್ಕೆ ಸರಿ ಹೋಗ್ತದೆ.
ರಾಜ್ಯ ಭಾರತೀಯ ಜನತಾ ಪಕ್ಷದಲ್ಲಿ ಯಾವುದೇ ಡ್ಯಾಮೇಜ್ ಇಲ್ಲ, ಕಂಟ್ರೋಲು ಇಲ್ಲ ಹೀಗಂತ ರೈಲ್ವೆ ರಾಜ್ಯ ಸಚಿವ V Somanna ಹೇಳಿದ್ದಾರೆ. ನಗರದಲ್ಲಿ ಸುದ್ದಿಗಾರರ ಜೊತೆಗೆ ಮಾತನಾಡಿದಂತಹ V Somanna ಅವರು BJP ರಾಜ್ಯ ಉಸ್ತುವಾರಿ ರಾಧಾ ಮೋಹನ್ ದಾಸ್ ನೇತೃತ್ವದಲ್ಲಿ ಕೋರ್ ಕಮಿಟಿ ಸಭೆ ನಡೆಸಿದ ವಿಚಾರವಾಗಿ ಮಾತನಾಡಿದಂತಹ ಅವರು, ನಿನ್ನೆ ಏನೆಲ್ಲ ಸಭೆಯಲ್ಲಿ ಚರ್ಚೆ ಆಗಿದೆ ನನಗೆ ಸಂಪೂರ್ಣ ಮಾಹಿತಿ ಗೊತ್ತಿಲ್ಲ, ದೊಡ್ಡವರ ಸೂಚನೆಯಂತೆ ಸಭೆ ಆಗಿದೆ. ಆದರೆ ಈ ಕುರಿತು ಡ್ಯಾಮೇಜೂ ಇಲ್ಲ, ಕಂಟ್ರೋಲು ಇಲ್ಲ, ಎಲ್ಲವನ್ನ ಸರಿದೂಗಿಸಿಕೊಂಡು ಹೋಗ್ಬೇಕು ಅಂತ ಹೇಳಲಾಗ್ತಾ ಇದೆ. ಇನ್ನು ಇಂದಿನ ಪರಿಸ್ಥಿತಿ ಸಂದರ್ಭವನ್ನ ರಾಜ್ಯ ಸರ್ಕಾರದ ವೈಖರಿ ಅರ್ಥ ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಇದು ದೊಡ್ಡವರ ಸೂಚನೆ ಆಗಿದೆ. ಆದ್ರೆ ಸರ್ಕಾರದ ವೈಫಲ್ಯದ ವಿರುದ್ಧ ಹೋರಾಟಕ್ಕೆ ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಹಾಗೆ ಬಣಗಳು ಈಗ ಒಂದ್ ಹಂತಕ್ಕೆ ಬಂದಿವೆ, ಯಾವುದೇ ಬಣ ರಾಜಕಾರಣ ಇಲ್ಲ. ನಮ್ಮ ಉದ್ದೇಶ ಅಧಿವೇಶನದಲ್ಲಿ ಒಟ್ಟಾಗಿ ಹೋರಾಟ ಮಾಡೋದು ಆಗಿದೆ. ಎಲ್ಲರೂ ಒಗ್ಗೂಡಿಸಿ ಒಟ್ಟಾಗಿ ಹೋರಾಟ ನಡೆಸುವುದು ನಮ್ಮ ಕರ್ತವ್ಯ ಆಗಿದ್ದು ಒಗ್ಗಟ್ಟಿನಿಂದ ಮಾಡಲೇಬೇಕು. ಇನ್ನು ಸರ್ಕಾರದ ವೈಫಲ್ಯದ ವಿರುದ್ಧ ಹಾಗೆ ಸರ್ಕಾರದ ಆಡಳಿತದ ಒಂದು ವೈಖರಿ ಇದೆಯಲ್ವಾ, ಇದನ್ನ ಖಂಡಿಸಬೇಕಾಗಿದೆ. ಆದ್ರಿಂದ ಇದರಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಈಗಾಗಲೇ ಬಸವನಗೌಡ ಪಾಟೀಲ್ ಯತ್ನಾಳ್ ಸಹ ಹೇಳಿದ್ದು, ಇದಕ್ಕೆ ಇನ್ನಷ್ಟು ಪುಷ್ಟಿ ಕೊಡೋದು ಬೇಡ, ದೇಶಕ್ಕೆ ಒಳ್ಳೆಯ ಭವಿಷ್ಯ ಇದೆ ಅಂತ ಹೇಳಿದ್ದಾರೆ. ಇನ್ನು ಪ್ರಧಾನಿ ನರೇಂದ್ರ ಮೋದಿ ಅವರ ಕಳಕಳಿ ಇದೆ, ಅವರ ಸಂದೇಶದಂತೆ ಎಲ್ಲರೂ ನಡೆದುಕೊಳ್ಬೇಕು ಅಂತ ಹೇಳಿದ್ದಾರೆ. ಇನ್ನು ಯತ್ನಾಳ್ ವಿರುದ್ಧ ಕ್ರಮಕ್ಕೆ ಒತ್ತಾಯ ಮಾಡಿದ ರೇಣುಕಾಚಾರ್ಯ ಕುರಿತು ವಿಚಾರವಾಗಿ ಪ್ರತಿಕ್ರಿಯೆಯನ್ನ ಕೊಡ್ಲಿಕ್ಕೆ V Somanna ಅವರು ನಿರಾಕರಿಸಿದ್ದಾರೆ. ಹಾಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ.
ಅವ್ರು ಏನು ಮಾಡಿದ ಡ್ಯಾಮೇಜ್ ಇದು ಮಾಡಿದ್ದಾರೆ ಗೊತ್ತಿಲ್ಲ. ಡ್ಯಾಮೇಜು ಇಲ್ಲ, ಕಂಟ್ರೋಲು ಇಲ್ಲ. ಪಾರ್ಟಿ ಎಲ್ಲವನ್ನು ಕೂಡ ಸರಿದೂಗಿಸ್ಕೊಂಡು ಹೋಗ್ತಕ್ಕಂಥದಕ್ಕೆ ಸರಿ ಹೋಗ್ತದೆ. ಇವತ್ತಿನ ಪರಿಸ್ಥಿತಿ ಸಂದರ್ಭನ ಈ ರಾಜ್ಯ ಸರ್ಕಾರದ ಕಾರ್ಯವೈಖರಿಯನ್ನು ಅರ್ಥ ಮಾಡಿಕೊಂಡು ಕೆಲಸ ಮಾಡಬೇಕು ಅನ್ನೋದು ದೊಡ್ಡವರು ಮತ್ತು ನಮ್ಮೆಲ್ಲರ ಒಂದು ಭಾವನೆ ಆಗಿದೆ, ದೊಡ್ಡವರ ಸೂಚನೆ ಆಗಿದೆ. ಆದ್ದರಿಂದ ಸರ್ಕಾರದ ವಿರುದ್ಧ ವೈಫಲ್ಯದ ಬಗ್ಗೆ ಅವ್ರು ಏನು ಮಾಡಬೇಕು ಅನ್ನೋದು ಅವ್ರು ತೀರ್ಮಾನ ಮಾಡ್ತಾರೆ. ವಿರೋಧ ಪಕ್ಷದ ನಾಯಕರು ಅವರೆಲ್ಲ. ಯಾವುದೇ ಆ ಥರದ ಗ್ರೂಪಿಸಮ್ಗಳಿಲ್ಲ. ಗ್ರೂಪಿಸಮ್ ಎಲ್ಲ ಕೂಡ ಸಖ್ಯಾಂತೆ ಆಗಿದೆ.
ಈ ಅಧಿವೇಶನದಲ್ಲಿ ಒಗ್ಗಟ್ಟಾಗಿ ಹೋರಾಟ ಮಾಡ್ಬೋದಾ?
ಮಾಡಬೇಕಾದ ನಮ್ಮ ಕರ್ತವ್ಯ, ಆ ಕರ್ತವ್ಯವನ್ನು ನಿರ್ವಹಣೆ ಮಾಡಬೇಕು.
ಇಲ್ಲಿ ಸಾಕಷ್ಟು ಭಿನ್ನಾಭಿಪ್ರಾಯ ವ್ಯಕ್ತ ಆಗ್ತದೆ ರಾಜ್ಯ.
ಯಾವುದೂ ಇಲ್ಲರಿ, ಭಿನ್ನನೂ ಇಲ್ಲ, ಅಭಿಪ್ರಾಯನೂ ಇಲ್ಲ. ಎಲ್ಲ ಒಬ್ಬರೊಬ್ಬರು ಇದಾಗ್ಬೋದು. ಬಟ್ ಯತ್ನಾಳ್ರವ್ರು ಈಗಾಗಲೇ ಹೇಳಿದ್ದಾರೆ. ಹಾಗಿರೋದ್ರಿಂದ ಅದಕ್ಕೆ ಸ್ವಲ್ಪ ಪುಷ್ಟಿ ಕೊಡೋದು ಬೇಡ. ದೇಶಕ್ಕೆ ಭವಿಷ್ಯ ಇದೆ. ಈ ದೇಶದ ಭವಿಷ್ಯವನ್ನು ಬರೀತಕ್ಕಂಥವ್ರು ರಾಷ್ಟ್ರದ ಪ್ರಧಾನಿಗಳಾದ ಸನ್ಮಾನ್ಯ ನರೇಂದ್ರ ಮೋದಿಯವರು. ಅವರ ಒಂದು ಕಳಕಳಿಯ ಈ ಒಂದು ಸಂದೇಶ ಇದೆ. ಆ ಸಂದೇಶವನ್ನು ಮೈಗೂಡಿಸ್ಕೊಂಡು ಕೆಲಸ ಮಾಡೋಣ.